ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ತನುಶ್ರೀ ಇದ್ದಾಳಲ್ಲ, ಅವಳಿಗೆ ಗುಣಾಕಾರ ಲೆಕ್ಕ ಬರೋದಿಲ್ವಂತೆ. ಅವಳಿಗೆ ನಾನು ಗುಣಾಕಾರ ಲೆಕ್ಕ ಹೇಳ್ಕೊಡ್ತೀನಿ, ಹೇಗೆ ಮಾಡೋದು ಏನು ಅಂತಂದ. ಅವಳಿಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಪಾಸ್ ಆಗಿಬಿಟ್ಟು ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲ ನೀನು, fourth third standard pass fourth.
fourth third
ಹಾಂ, ಅವಳಿಗೆ ಬರೋದಿಲ್ಲ. ಈಗ ನಾನು ಹೇಳ್ಕೊಡ್ತೀನಿ, ಸಣ್ಣದಾಗೆ ಹೇಳ್ಕೊಡ್ತೀನಿ ಅವಳಿಗೆ. ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬರ್ರಿ ನೋಡು. ಒಂದೆರಡು ಸಂಖ್ಯೆ ಹಾಕ್ತೀನಿ. ಹ್ಞೂ ಇಲ್ಲಿ ಟೂ ಫೋರ್, ಇಲ್ಲಿ ಇಂಟು ಟೂ ಹಾಕಿದೆ. ಇದನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು, ಅಂದರೆ ಗುಣಾಕಾರ ಮಾಡಬೇಕು. ಎರಡು ನಾಲ್ ಎರಡರಿಂದ ಇವೆಲ್ಲ ಗುಣಿಸ್ಬೇಕು. ಎರಡು ನಾಲ್ಕಲೆ ಎಂಟು.
ಎಂಟು
ಹ್ಞೂ ಆಮೇಲೆ ಎರಡೆರಡಲೆ ನಾಲ್ಕು.
ನಾಲ್ಕು
ತಿಳಿತು? ಆಮೇಲೆ ಇನ್ನೊಂದು ದೊಡ್ಡ ಸಂಖ್ಯೆ ಇದು ಅಂತಂದ್ರೆ ನೋಡಿ, ಮೂರಾರ್ಲೆ ಹದಿನೆಂಟು.
ಮೂರಾರ್ಲೆ ಹದಿನೆಂಟು.
ಇಲ್ಲಿ ಕೈಲ ಒಂದು ಎಂಟು. ಈ ಕುಡ್ಸೋದ್ರಾಗ ಹೆಂಗೆ ಕೈಲ ಕೊಟ್ಟು ಹಿಂಗೆಲ್ಲ ಮಾಡ್ತಿಲ್ಲ, ಇದು ಸೇಮ್ ಹಂಗ. ಆ ಇಲ್ಲಿ ಕೈಲ ಒಂದು ಇಡ್ಬೇಕು, ಇಲ್ಲಿ ಆ ಇಲ್ಲಿ ಎಂಟು ಇಡಬೇಕು. ಮತ್ತೆ ಮೂರು ನಾಲ್ಕಲೆ ಹನ್ನೆರಡು.
ಹನ್ನೆರಡು.
ಹನ್ನೆರಡು ಮೂರು ಒಂದು ಸೇ ಕೈಲ ಒಂದು ಹೆಸರು
ಒಂದು ಸೇರಿಸಿದ್ರೆ ಹದಿಮೂರು.
ಹಾಂ, ನೀವು ಹದಿಮೂರು. ಮೂರು ಮೂರ್ಲೆ
ಆರಕ್ಕ ಏ
ಎರಡಲ್ಲ,
ಮೂರ
ಮೂರು ಮೂರ್ಲೆ ಎಷ್ಟು?
ಮೂರು ಮೂರ್ಲೆ ಒಂಬತ್ತಕ್ಕ ಹತ್ತು.
ಒಂದು ಸೇರಿಸಿದ್ರೆ ಹಾಂ ಎಸ್. ಹಿಂಗಿದ್ರೆ ಒಂದು ಲೆಕ್ಕ ಕೊಡ್ತೀನಿ, ಮಾಡಿ ಈಗ. ಓಕೆ, ಹಾರಾತೈತೆ ನೋಡಿದೆ, ನೋಡೋಣ ಹೆಂಗೆ ಮಾಡ್ತಿ. ಈಗ ಮಾಡಿ ನಾ ಕ್ಯಾಮ್ರಾ ಹಿಡಿದು ನಿಂಗೆ ನೋಡ್ತೀನಿ ಅಂತ ಹೆಂಗೆ ಮಾಡ್ತೀನಿ ಅಂತ. ನಾಲ್ಕು ಮೂರ್ಲೆ ಹಾಂ ಎಸ್ ಗುಡ್.
ನಾಲ್ಕು ಮೂರ ಹನ್ನೆರಡು.
ನಾಲ್ಕೈದ್ಲೆ
ನಾಲ್ಕು
ಹ್ಞೂ ಆಮೇಲೆ ಹಾಂ ಎಸ್ ಗುಡ್.
ಇಪ್ಪತ್ತು ಇಪ್ಪತ್ತೊಂದು.
ನಾಲ್ಕು ಏಳಲೆ
ನಾಲ್ಕು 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 ಐದು ಇಪ್ಪತ್ತು, ನಾಲ್ಕು ಆರು ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕು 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 ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾಲ್ಕು, ನಾಲ್ಕು ಐದು ಇಪ್ಪತ್ತು, ನಾಲ್ಕು ಆರು ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೇಳು, ನಾಲ್ಕು ಏಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು.
ಆಮೇಲೆ ಎಸ್ ಗುಡ್. ತಿಳಿತು ಲೆಕ್ಕ? ಈಗ ಗುಣಾಕಾರ ಅಂದರೆ ಹಿಂಗೆ ಮಾಡೋದು. ಇನ್ನೂ ಡಬಲ್ ಸಂಖ್ಯೆ ಬರ್ತಾವೆ. ಸೊ ನೀನು ಸ್ಟಾರ್ಟಿಂಗ್ ಇಷ್ಟು ಕಲಿ, ಆಮೇಲೆ ಹೋಗ್ತಾ ಹೋಗ್ತಾ ರೆಡಿ ಆದ್ಮೇಲೆ ನಾನು ನಿಂಗೆ ದೊಡ್ಡದಾಗೆ ಹೇಳ್ಕೊಡ್ತೇನಂತ. ಈಗ ನೋಡಿದ್ರಲ್ಲ ಹೆಂಗೆ ಕಲ್ತಿ? ಹಾಂ, ಹಿಂಗೆ ದೊಡ್ಡದು ಕಲಿಬೇಕು, ದೊಡ್ಡದಾಗಿ ಲೆಕ್ಕ ಮಾಡೋದು ಕಲಿಬೇಕು. ಈಗ ನೋಡಿದ್ರಲ್ಲ ನಮ್ಮ ತನುಶ್ರೀ ಹೆಂಗೆ ಮಾಡಿದ್ಲು ಅಂತ, ಎಲ್ಲರೂ ಹೀಗೆ ಮಾಡೋದು ಕಲಿಬೇಕು. ಬಾಯ್. ಕಣ್ಣಲ್ಲಿ ಧೂಳ.